ಎಲ್ರಿಗೂ ನಮಸ್ಕಾರ. ಇದು ಬಂದು ಗ್ರಾಮೀಣ ಗ್ರಾಮೀಣ ಪೊಲೀಸ್ ಠಾಣೆ ಗಂಗಾವತಿ, ಅಂದ್ರೆ ಆ ಕೊಪ್ಪಳ ಜಿಲ್ಲಾ ಪೊಲೀಸರು ಸೇರ್ಕೊಂಡೊಂದು ಅವೇರ್ನೆಸ್, ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಅಂತ ನಮ್ಗೆ ಹೇಳಿದ್ರು. ಆ ಏನಂದ್ರೆ ಆ ನಾವೀಗ ಇಲ್ಲಿ ಶೂಟಿಂಗ್ ಬಂದಿದ್ವಿ. ಆ ಎಲ್ಲಾರು ನೋಡಿ ನೋಡಿದ್ವಿ, ತುಂಬಾ ಪ್ರೀತಿಯಿಂದ ನೋಡಿದ್ವಿ, ತುಂಬಾ ಒಳ್ಳೆ ಜನ, ಆ ಊರ್ನವ್ರು ಮತ್ತವ್ರಾಗಿರ್ಬೋದು ಎಲ್ಲರೂ ಅಷ್ಟೇನೆ. ಆ ಏನಂದ್ರೆ ನಾವೆಲ್ಲರೂ ಈಗ ಆ ಒಂದು ಚಿಕ್ಕ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರೋದಂದ್ರೆ ಈ ಕೋವಿಡ್ ನೈನ್ಟೀನ್ ಅನ್ನೋ ವೈರಸ್, ಅಂದ್ರೆ ಅದೊಂದು ಚಿಕ್ಕ ಪುಟ್ಟ ಅಂತ ಕಾಯಿಲೆ ತರ, ಅದೊಂಥರ ಕೋಲ್ಡ್ ಜ್ವರ ಅಂತ ಏನ್ ಬರುತ್ತೆ ಅದೇ ತರನೇ, ಆದ್ರೆ ಸ್ವಲ್ಪ ಡೇಂಜರಸ್. ಇದ್ರ ಮೂಲಕ ಸಾವುಗಳಾಗಿದೆ. ಆ ಇದು ಬಂದು ನಮ್ಗೇನಾದ್ರೂ ಸ್ವಲ್ಪ ತೊಂದರೆ ಕೊಟ್ರೆ ನಾವು ಹದಿನಾಲ್ಕು ದಿನ ಮನೇಲಿ ಇದ್ಕೊಂಡು ಅದ್ರ ಪ್ರಕಾರವಾಗಿ ಬೇಕಾದಂತ ಮೆಡಿಸಿನ್ ತಗೊಂಡಿರ್ಬೇಕು. ಯಾಕಂದ್ರೆ ಇದಕ್ಕೆ ಇನ್ನು ವ್ಯಾಕ್ಸಿನ್ ಅನ್ನೋದೇನಿದೆ, ಲಸಿಕೆ, ಅದಿನ್ನೂ ಬಂದಿಲ್ಲ. ಸೊ ಹಾಗಾಗಿ ಅದರೊಳಗೆ ನಾವೇನೇನ್ ಮಾಡ್ಬೇಕು ಅಂತ ಸರ್ಕಾರ ಮತ್ತು ಆ ಡಾಕ್ಟರ್ಗಳು ಮಾಹಿತಿಗಳು ಕೊಟ್ಟಿದ್ದಾರೆ. ನಾನು ಕೂಡ ಸುಮಾರು ಸಲ ಇದ್ರ ಬಗ್ಗೆ ಮಾತಾಡಿದೀನಿ. ಏನಂದ್ರೆ ಪರಸ್ಪರ ನಾವು ಆಚೆ ಹೋದಾಗ ಕಂಪಲ್ಸರಿ ಮಾಸ್ಕ್ ಹಾಕೋಬೇಕು, ಮಾಸ್ಕ್ ಧರಿಸ್ಕೊಳ್ಬೇಕು. ಯಾಕಂದ್ರೆ ಆ ಅಕಸ್ಮಾತ್ ಬೇರೆಯವ್ರಿಗೆ ಆ ಇನ್ಫೆಕ್ಷನ್ ಇತ್ತು ಅಂದ್ರೆ ಅವ್ರ ಕೆಂಬ್ಳು ಮೂಲಕ ಇರ್ಬೋದು, ಮಾತು ಮೂಲಕ ಇರ್ಬೋದು, ಆ ಸ್ವಲ್ಪ ಸ್ವಲ್ಪ ಬಂದು ನಮಗ್ ತಗಲ್ಕೊಂಡಾಗ ಏನಾಯ್ತು, ಆ ಇನ್ಫೆಕ್ಷನ್ ನಮ್ಗಾಗುತ್ತೆ. ಮತ್ತೆ ಆಚೆ ಹೋಗ್ ಬಂದಾಗ ಯಾರಾದ್ರೂ ಅಪ್ಪಿತಪ್ಪಿ ಕೈ ಮುಟ್ಟಿದಾಗ ಯಾಕೆ ಬಂದು ಸಾಬೂನ್ ಹಾಕೊಂಡು ನಾವು ಕೈ ತೊಳಿಬೇಕು ಅಂದ್ರೆ ಆ ಇನ್ಫೆಕ್ಷನ್ ನಮ್ ಕೈಯಲ್ಲಿ ಏನಾದ್ರೂ ಇದೆ ಅದು ಹೋಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಪ್ರತಿಯೊಬ್ರು ಮಾಸ್ಕ್ ಧರಿಸಿ ಆಚೆ ಹೋದಾಗ, ಇದು ತುಂಬಾ ತುಂಬಾ ಮುಖ್ಯ. ಯಾಕಂದ್ರೆ ಇದರಿಂದ ಏನೇನಾಗ್ತಿದೆ ಅಂತ ನಾವು ಟಿವಿಯಲ್ಲಿ ನೋಡ್ತಾ ಇರ್ತೀವಿ, ಪೇಪರ್ಗಳಲ್ಲಿ ಓದ್ತಾ ಇರ್ತೀವಿ. ಜೊತೆಗೆ ಈ ವೈರಸ್ ವಿರುದ್ಧ ಹೋರಾಡೋರು ಅಂತ ಯಾರಿರ್ತಾರೆ, ಪೊಲೀಸ್ನವ್ರು ಇರ್ಬೋದು, ಡಾಕ್ಟರ್ಗಳಿರ್ಬೋದು, ಆ ಅವ್ರ ಜೀವ ನಾವು ಕಾಪಾಡ್ಬೇಕಾದ್ರೆ ನಾವು ನಮ್ಮ ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಫಾಲೋ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಹಾಗಾಗಿ ಎಲ್ಲರೂ ಆಚೆ ಹೋದಾಗ ಮಾಸ್ಕ್ ಹಾಕೊಳ್ಳಿ. ಮಾಸ್ಕ್ ಅಂದ್ರೆ ಮೆಡಿಕಲ್ ಮಾಸ್ಕ್ ಬೇಕು ಅಂತ ಏನಿಲ್ಲ, ಒಂದು ಒಳ್ಳೆ ಗಟ್ಟಿಯಾದ ಖರ್ಚಿಫ್ ಇದ್ರೂ ಕೂಡ ಪರವಾಗಿಲ್ಲ. ಆದ್ರೆ ನಾವೆಲ್ಲೂ ಹೋಗ್ಬೇಕಾದ್ರೆ ನಮ್ಗೆ ಆ ಇನ್ಫೆಕ್ಷನ್ ಆಗ್ಬಾರ್ದು ಅಂದ್ರೆ ನಾವು ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ಬೇಕು. ಒಳ್ಳೇದಾಗಲಿ. Thank you. Okay, thank you sir.